Channapatna ಸಾರ್ವಜನಿಕರ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪ್ರಭಾವಿ ಮುಖಂಡ ಎಚ್ಎಸ್ ಕಾಂತರಾಜು ಅವರ ಹುಟ್ಟುಹಬ್ಬದ ಅಂಗವಾಗಿ ಎಚ್ಎಸ್ ಕಾಂತರಾಜ್ ಅಭಿಮಾನಿ ಬಳಗದ ಯುವಕರು ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ಡು ಹಣ್ಣು ಹಂಪಲು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಮಾದರಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಪ್ರಭಾವಿ ಮುಖಂಡ ಎಚ್ಎಸ್ ಕಾಂತರಾಜು ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಸಂತೆಮಗೇನಹಳ್ಳಿ ಕುಮಾರ್ ಮಾತನಾಡಿ, ನಮ್ಮ ನಾಯಕರಾದ ಎಚ್ಎಸ್ ಕಾಂತರಾಜ್ ಅಣ್ಣನವರ ಹುಟ್ಟುಹಬ್ಬ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದ್ದೇವೆ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಎಂದು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತಾ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ರವರು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡರಾಗಿ ಸಂಘಟನೆ ಮಾಡುತ್ತಾ ಬಡವರಿಗೆ ಸಹಾಯ ಮಾಡುವ ಕಾಂತರಾಜ್ ಅಣ್ಣನವರಿಗೆ ಯಾವುದಾದರೂ ಅಧಿಕಾರ ನೀಡಬೇಕು ಎಂದರು.
ಇವತ್ತು ದಿವಸ ನಮ್ಮ ಎಚ್ ಎಸ್ ಕೆ ಕಾಂತಣ್ಣನವರು ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು, ಪಕ್ಷದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡರು ಅನ್ನೋಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ದಿವಸ ಅವರು ಇಲ್ಲಿಲ್ಲ, ಅವರು ದೇವಸ್ಥಾನಕ್ಕೆ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಅವರ ಹುಟ್ಟಿದಬ್ಬ ಇವತ್ತು. ಅವ್ರ ಹುಟ್ಟಿದಬ್ಬದಲ್ಲಿ ಡಿ ಕೆ ಶಿವಕುಮಾರ್ಗೋಸ್ಕರ ಸಿ ಎಮ್ ಆಗಲಿ ಅನ್ನೋದಕ್ಕೋಸ್ಕರ ಪೂಜೆ ಸಲ್ಲಿಸೋಕೆ ಹೋಗಿದ್ದಾರೆ ಇವತ್ತು ದಿವಸ ಅವರು ಹುಟ್ಟ ಹುಟ್ಟುಹಬ್ಬದ ದಿನ. ಅದಕ್ಕೋಸ್ಕರ ನಾನು ಅಭಿನಂದನೆ ಅವ್ರಿಗೆ ಹುಟ್ಟುಹಬ್ಬದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ನನ್ನ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ.
ಏನೇನು ವಿತರಣೆ ಮಾಡಿದ್ರಿ ಇವತ್ತು?
ಇವತ್ತೊಂದು ದಿವಸ ಹಣ್ಣು ಹಂಪಲಗಳು ಹಣ್ಣು ಹಂಪಲಗಳು ಬ್ರೆಡ್ಡು, ಹಾಲು, ಬಾಳೆಹಣ್ಣು, ಆಪಲ್ಲು ಮತ್ತು ಆರೆಂಜು, ಮೋಸಂಬಿ ಇತ್ಯಾದಿ ಇನ್ನು ಅನೇಕ ಹಣ್ಣುಗಳನ್ನು ವಿತರಣೆ ಮಾಡಿದ್ದೀವಿ ಅವ್ರ ಹುಟ್ಟುಹಬ್ಬಕ್ಕೋಸ್ಕರ. ಅವ್ರಿಗೆ ಒಳ್ಳೇದಾಗಲಿ, ದೇವರು ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತುಗಳನ್ನು ಕೊಟ್ಟು ಎಚ್ ಎಸ್ ಸಿ ಕಾಂತಣ್ಣನವರಿಗೆ ಒಳ್ಳೇದಾಗಲಿ ಅಂತ ನಾನು ಈ.